ಪಾಕಿಸ್ತಾನದಿಂದ ಬರುತ್ತೆ ಆ ಬಂಡೆಗಳು, ಸೊ ಅದನ್ನೇ ನಾವು ತಿನ್ಬೇಕು ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಸೇಮ್ ಅದೇ ರೀತಿ ಇರುವಂತಹ ಕಲ್ಲು ಬಂಡೆಗಳನ್ನ ಅವನೇನೋ ಗಾಡೀಲಿ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ದ, ಉಪ್ಪು ಅಂತ ಮಾರಾಟ ಮಾಡ್ತಿದ್ದ.
ಅಂತ ಉಪ್ಪು ಮಾಡ್ತಿದ್ದ.
ಈತ ಹೋಗಿ ಅದನ್ನ ವಿಡಿಯೋ ಮಾಡಿ ಮಹತ್ ಕಾರ್ಯ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆತ ವಿಡಿಯೋ ಮಾಡಿ ಅನಂತರ ಆ ಲಾರಿನ ಸೀಸ್ ಮಾಡಿ ಅದ್ನ ಏನೇನೋ ಆಗಿ ದೊಡ್ಡ ನ್ಯೂಸ್ ಆಗೋಯ್ತು ಸರ್.
ಹ್ಮ್. ಓಕೆ
ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತು.
ಓಕೆ. ಉಪ್ಪಿನ ಮೇಲೆ ಗೂಬೆ ಕೂರಿಸಿದ್ರೆ ನಾನು ಒಪ್ಪಲ್ಲ ಅದನ್ನು.
ಹಾ, ಓಕೆ ಓಕೆ,
ಸೊ ಸೈಂಧ ಲವಣ ಬರದೇ ಹಾಗೆ. ನೀವು ಯಾರೂ ಗೊತ್ತಿಲ್ಲ, ನಾನು ಯಾರೂ ಗೊತ್ತಿಲ್ಲ, ನಾವು ಮಾಡೋ ಕೆಲಸನ ಕಾಲೆಳಿಬೇಕು.
ಹೌದು.
ಅಂದರೆ ಉಪ್ಪು ಮಾರ್ತೀವಿ ಅಂತ ಹೇಳ್ಕೊಂಡು ಇನ್ನೇನೋ ಮೋಸ ಮಾಡಿದರೆ ಅದಕ್ಕೆ ನನ್ನ ಸ್ಟ್ರಾಂಗ್ ಧಿಕ್ಕಾರ ಇದೆ. ಇದು ಕನ್ಸ್ಯೂಮಬಲ್, ತಿನ್ನಕ್ಕೆ ಚೆನ್ನಾಗಿರೋದ್ರಿಂದ ಕುದುರೆಗಳಿಗೆಲ್ಲ ಇದೇ ಉಪ್ಪೆ ತಿನ್ಸೋದು.
ಹ್ಮ್ ಹ್ಮ್
ಕುದುರೆಗೆ ನೆಕ್ಸೋದು ಈ ಉಪ್ಪನೇನೆ, Himalayan pink ಸಾಲ್ಟ್ನೇ ನೆಕ್ಕೋದು.
Okay okay okay. ಹ್ಮ್ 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 ಹ್ಮ್.
ಸೊ ಅದೇನು ಅಫೆನ್ಸಿವ್ ಅಲ್ಲ, ಅದೇ ನೆಗೆಟಿವ್ ಫುಡ್ ಅಲ್ಲ, ಸಂಸ್ಕರಿಸಿರೋದಲ್ಲ, ರಾ ಆಗಿ ನ್ಯಾಚುರಲ್ ಆಗಿರೋದು ಹಾಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಇವತ್ತು ಕೂಡ Dr. Vinay Kumar ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್
ಇವತ್ತು ಜನರ ಮಧ್ಯೆ ನಡೆದಿರುವಂತಹ ಒಂದು ಸಬ್ಜೆಕ್ಟ್ ಅನ್ನ ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ.
ಓಕೆ,
ನಾನು ಸರಿಸುಮಾರು ಒಂದು ತಿಂಗಳಾಯಿತು ಅಂತ ಅನ್ಕೊಂತೀನಿ. ಸೋಷಿಯಲ್ ಮೀಡಿಯಾವನ್ನ ಡೀಪಾಗಿ ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಒಂದು ರೋಡಲ್ಲಿ ಯಾರೋ ಒಬ್ರು ಬಂಡೆ ಉಪ್ಪು, ಅಂದ್ರೆ ನಾವು ಈ ಹಿಂದೆ ತೋರಿಸಿದೀವಿ Himalayan pink salt ಅಂತ ಒಂದು ತೋರಿಸಿದ್ವಿ, ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ.
ಹೌದು, Himalayan pink salt ಅಂತ ತೋರಿಸಿದೆ
ಅದು ಪಾಕಿಸ್ತಾನದಿಂದ ಬರುತ್ತೆ ಆ ಬಂಡೆಗಳು, ಸೊ ಅದನ್ನೇ ನಾವು ತಿನ್ಬೇಕು ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಸೇಮ್ ಅದೇ ರೀತಿ ಇರುವಂತಹ ಕಲ್ಲು ಬಂಡೆಗಳನ್ನ ಅವನೇನೋ ಗಾಡೀಲಿ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ದ, ಉಪ್ಪು ಅಂತ ಮಾರಾಟ ಮಾಡ್ತಿದ್ದ.
ಅಂತ ಉಪ್ಪು ಮಾಡ್ತಿದ್ದ.
ಈತ ಹೋಗಿ ಅದನ್ನ ವಿಡಿಯೋ ಮಾಡಿ ಮಹತ್ ಕಾರ್ಯ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆತ ವಿಡಿಯೋ ಮಾಡಿ ಅನಂತರ ಆ ಲಾರಿನ ಸೀಸ್ ಮಾಡಿ ಅದ್ನ ಏನೇನೋ ಆಗಿ ದೊಡ್ಡ ನ್ಯೂಸ್ ಆಗೋಯ್ತು ಸರ್.
ಹ್ಮ್. ಓಕೆ
ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತು.
ಓಕೆ ಓಕೆ.
ಸೊ ನನಗೆ ಈ ವಿಡಿಯೋನ ನೋಡಿದಾಗ ಅನ್ಸಿದ್ದು, ಯಾರೋ ಒಬ್ಬ ಬಡಪಾಯಿ ಅದನ್ನ ಮಾರ್ತಿರೋದು, ಹಿಂದು ಮುಂದು ನೋಡದೆ ಇವನು ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗೆ ಅಂತಾರೆ, ಪುಂಕಾನು ಪುಂಕ ಬಂದ್ಬಿಡುತ್ತೆ. ನೀವು ಸರಿ ಅಂತ ಹೇಳಿದ್ರೆ ಸರಿ, ನಾನು ತಪ್ಪು ಅಂತ ಹೇಳಿದ್ರೆ ತಪ್ಪು, ಈ ಇಷ್ಟೇ ಇಷ್ಟೇ ನೋಡೋದು, ಅದ್ರ ಹಿಂದೆ ಮುಂದೆ ಏನೂ ಅಬ್ಸರ್ವ್ ಮಾಡಲ್ಲ ನಾವು.
ಹಾಂ, ತಪ್ಪು. ಹಾಂ, ಎಷ್ಟು? ಓಕೆ
ಅದನ್ನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಆಗಿ ಅವ್ರ ಮೇಲೆ ಏನೇನೋ ಎಲ್ಲ ಆಗಿ ರಾದ್ಧಾಂತಗಳೇ ಆಗೋಯ್ತು. ನನಗೆ ಇದನ್ನ ನೋಡ್ಬೇಕಾದ್ರೆ ಅನ್ಸಿದ್ದು ಇದು ರಾಂಗ್, ಅವ್ನು ಮಾಡಿರುವಂಥದ್ದು ತಪ್ಪು ಅಂತ ಅನ್ನಿಸ್ತು ಸರ್.
ಓಕೆ ಓಕೆ
ಯಾಕಂದ್ರೆ ನಾ ಕಾರ್ಯಕ್ರಮ ಮಾಡಿರೋದ್ರಿಂದ, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ನನಗನ್ಸಿದ್ದು ತಪ್ಪು.
ಓಕೆ, ತಪ್ಪು ಅಂತ. ಓಕೆ,
ಈಗ ನಿಮ್ಮ ಹತ್ರ ಅದನ್ನೇ ತಗೊಂಡು ಬಂದಿದ್ದೀನಿ ನಾನು. ಬಹುಶಃ ಆ ವಿಡಿಯೋ ಏನಾದ್ರು ಸಿಕ್ಕಿದ್ರೆ ನಾನು ಅದನ್ನು ಕೂಡ ಸ್ವಲ್ಪ ಪ್ಲೇ ಮಾಡಿ ತೋರಿಸ್ತೀನಿ.
ಪ್ಲೇ ಮಾಡಿ. ಓಕೆ,
ನಿಮ್ಮ ಪ್ರಕಾರ ಆತ ಮಾಡಿದ್ದು ಸರಿನಾ ತಪ್ಪಾ ಸರ್?
ಎರಡು ಪಾರ್ಟ್ ಇದೆ ಸರ್ ಇದರಲ್ಲಿ.
ಓಕೆ, ಹಾಂ ಹಾಂ, ಓಕೆ,
ತಪ್ಪು ಒಂದಿದೆ, ಸರಿ ಒಂದಿದೆ.
ಯಾವ ರೀಸನ್ಗೆ ಕಂಪ್ಲೇಂಟ್ ಮಾಡೋದಂತ ಗೊತ್ತಿದೆಯಾ? ಅದು ಏನೋ ನಾನು ನನ್ನ ವಿಡಿಯೋ ನೋಡಿಲ್ಲ ಅದನ್ನ.
ಎಕ್ಸಾಕ್ಟ್ಲಿ ಗೊತ್ತಿಲ್ಲ ನನಗೆ, ನಾನು ಸ್ವಲ್ಪ ಅಬ್ಸರ್ವ್ ಮಾಡಿರುವಂಥದ್ದು.
ಓಕೆ, ಹಾಂ,
ಬಟ್ ಅದೇ ರೋಡ್ ಸೈಡ್ ಮಾಡ್ತಾ ಇದ್ದ, ಇದು ಸರಿ ಇಲ್ಲ, ಇದು ರಾಂಗು, ಏನೋ ಸುಳ್ಳು ಹೇಳ್ಕೊಂಡು ಮಾಡ್ತಾರೆ, ಆ ಥರ ಏನೋ ಸಮಥಿಂಗ್ ಇರಬಹುದು ಅಂತ ನಾನು ಅನ್ಕೊಂಡೆ.
ಓಕೆ. ಇಲ್ಲ, ಉಪ್ಪು ಸೈಂಧ ಲವಣ ಬಂಡೆ ಥರ ಬರೋದು ಸರಿ, ಆದರೆ ಅವ್ರ ಹತ್ರ ಮಾರಕ್ಕೆ ಪರ್ಮಿಷನ್ನು, ಲಿಗ್ಯಾಲಿಟಿ, ಯಾವ ಲಾರಿ ಎಲ್ಲಿಂದ ಬಂದಿದ್ರು, ಗಡಿನೂ ಸುಳ್ಕೊಂಡು ಬಂದಿದ್ರ, ಅದೆಲ್ಲ ಚೆಕ್ ಮಾಡಿದ್ದು ತಪ್ಪು.
ಹಾಂ, ಓಕೆ ಓಕೆ, ಹಾಂ ಹಾಂ, ತಪ್ಪು. ಹ್ಞೂ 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 ಹ್ಞೂ
ಸೊ ಯಾವುದು ಅಂತ ಬೇಕು ನನಗೆ. ಉಪ್ಪಿನ ಮೇಲೆ ಗೂಬೆ ಕೂರಿಸಿದ್ರೆ <laughs> ನಾನು ಒಪ್ಪಲ್ಲ ಅದನ್ನು.
ಹಾಂ, ಓಕೆ ಓಕೆ.
ಸೊ ಸೈಂಧ ಲವಣ ಬರೋದೇ ಹಾಗೆ, ಬೆಟ್ಟಗಳನ್ನೇ ಪುಡಿ ಮಾಡ್ತಾರೆ.
ಹ್ಞೂ ಹ್ಞೂ ಹೇಳ್ಬಿಡಿ ಸರ್, ನೀವು ಇನ್ನೊಮ್ಮೆ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಟ್ಬಿಡಿ, ಯಾಕಂದ್ರೆ ನಾವು ಕೊಟ್ಟಿದ್ದೀವಿ, ಇಲ್ಲೂ ಕೂಡ ಇರಬಹುದೇನೋ.
ತಗೊಂಡ್ರೆ ಮಾಹಿತಿ ಕೊಟ್ಟು. ಓಕೆ, ನನ್ನ ಹತ್ರ ಸ್ಯಾಂಪಲ್ ಇದ್ರೆ ತೋರಿಸ್ಬರ್ಲೆ.
ಹೌದು,
ಸೊ ನೋಡ್ತೀನಿ ಒಂದು ನಿಮಿಷ. ಇಲ್ಲಿ ಆಕ್ಚುಲಿ ಅದು ಬಂಡೆ ಅವ್ರಿಗೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಇದು ಮಾಮೂಲಿ ಪೌಡರ್ ಇದೆ ನನ್ನ ಹತ್ರ, pink salt powder.
okay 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 okay. ಇಲ್ಲಿ ಹಾಂ ಪೌಡ್ರ್ ಇದೆ. ಎಸ್ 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 ಎಸ್.
ಈ ಥರ ಪೌಡರ್ ಆಗಿರುತ್ತೆ ಅದು.
ಇದು ಬಂಡೆಗಳ ರೂಪದಲ್ಲಿ ಬರುತ್ತೆ. ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಅದರ ಫೋಟೋಗಳು ಕೂಡ ಸಿಗುತ್ತೆ ಸರ್, ಆ ಬಂಡೆದು.
ಬಂಡೆಗಳ ರೂಪದ ಸಿಗುತ್ತೆ. ಅಲ್ಲ, ನನ್ನ ಹತ್ರನೇ ಇದೆ, ಅದು ಎಲ್ಲಿಟ್ಟಿದ್ದೀನಿ ಗೊತ್ತಿಲ್ಲ.
ಹಾಂ, ಓಕೆ
ನನ್ನ ಹತ್ರ ಸುಮಾರು 10 kg 15 kg ಇದು ಒಂದೊಂದು ಕಲ್ಲು ಬರುತ್ತೆ ಅದು. ಸೊ ಆ ಥರದ ಕಲ್ಲುಗಳೇ ಇಟ್ಟಿದ್ದೀನಿ, ಅದು ಎಲ್ಲಿಟ್ಟಿದ್ದೀನಿ ನೋಡ್ಬೇಕು ಅದನ್ನ.
ಓಕೆ ಓಕೆ. ಹಾಂ ಹಾಂ, ಬಂಡೆಯಿಂದನೇ ಬರೋದು ಸತ್ಯ.
ಬಂಡೆಯಿಂದನೇ ಬರೋ ಸತ್ಯ. ಅದನ್ನ ತಗೊಂಡ್ ಬಂದು ಒಡಿಯೋಕೆ ಕಷ್ಟ ಆಗಲ್ಲ ಅಂತ ನನ್ನ ಹತ್ರ ಸುಮಾರು ಜನ ಪೇಷನ್ಸೇ ಕೇಳಿದ್ದಾರೆ, ಸರ್ ನನಗೆ ಅದು ಬೇಡ, ನಮಗೆ ಪೌಡ್ರೇ ತರಿಸ್ಕೊಟ್ಬಿಡಿ ಅಂತ.
ಹಾಂ, ಓಕೆ ಓಕೆ ಓಕೆ. ಹಾಂ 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 ಹಾಂ,
ಓಕೆನಾ? ಪ್ರಾಕೃತಿಕವಾಗಿ ರಾ ಬರೋದೆಲ್ಲ ಹಾಗೆ ಬರೋದು ನಿಮಗೆ, ಅದೇನು ಸೀಲ್ ಹಾಕೊಂಡು ಹುಟ್ಟಲ್ಲ.
ಓಕೆ, ಎಸ್. ಹ್ಞೂ,
ಸಮುದ್ರದ ಉಪ್ಪು ಅಂದರೆ ನಿಮ್ಗೆ ಸಮುದ್ರದಲ್ಲಿ ರಾ ಆಗೇ ಬರೋದು.
ಹೌದು.
ಸಮುದ್ರದ ಉಪ್ಪು ಕಲರ್ ಹಿಂಗಿರುತ್ತೆ. ಈಗ ನಾನು ಯೂಸ್ ಮಾಡೋದು Himalayan Pink Salt, ಇದರಲ್ಲಿ ಏನು ಗೊತ್ತಾಗುತ್ತೆ ನಿಮಗೆ?
ಹ್ಞೂ, ಏನೂ ಗೊತ್ತಾಗಲ್ಲ ಸರ್,
ಇದರಲ್ಲಿ ಏನು ಯಾವ ಬ್ರ್ಯಾಂಡು, ಯಾವ ಟೆಕ್ಸ್ಚರು, ಏನು ಕ್ಲಾರಿಟಿ ಏನಾದ್ರು ಇದೆಯಾ ಅದು?
ಏನೂ ಗೊತ್ತಿಲ್ಲ. ಬಟ್ ಒಂದು ಪ್ರಶ್ನೆ ಹಾಕಿದ್ರು ಸರ್ ಲಾಸ್ಟ್ ಟೈಮು, ಇದು ಹೊಟ್ಟೆ ಒಳಗೆ ಹೋದ್ಮೇಲೆ ಕರ್ಗಲ್ಲ, ಹಂಗೆ ಇರುತ್ತೆ ಅಂತೆಲ್ಲ ಹಾಕಿದ್ರು, ಅದು ನಿಜನಾ?
ಹಾಂ, ಸೊ ಅದು ಡೌಟ್ ಇದ್ರೆ ಕರಗಲಿ, ನೀರಲ್ಲಿ ಕರಗಿಸ್ಬಿಟ್ಟೆ ಅಡುಗೆ ಮಾಡ್ಕೊಳ್ಳಿ. ಯಾಕೆ ಕರಗಲ್ಲ? ನಮ್ದೆಲ್ಲ ಕರಗ್ತಿದೆ ಅಲ್ಲ. ಈಗ ಅವ್ರ ಪ್ರಕಾರ
ಬಹುಶಃ ಏನು ನೋಡಿರಲ್ಲ ಹಂಗಾದ್ರೆ, ಸುಮ್ಮನೆ ಒಂದು ಕಮೆಂಟ್ ಹಾಕ್ತಾರೆ.
ಅದು ಇಂಟರ್ನೆಟ್ ವಾರಿಯರ್ಸ್ ಅಂತ ಕರಿತೀವಿ ಸರ್.
ಹ್ಞೂ ಹ್ಞೂ,
ನೀವು ಯಾರೂ ಗೊತ್ತಿಲ್ಲ, ನಾನು ಯಾರೂ ಗೊತ್ತಿಲ್ಲ, ನಾವು ಮಾಡೋ ಕೆಲಸನ ಕಾಲೆಳಿಬೇಕು, ಕುತ್ಕೊಂಡು ನೆಗೆಟಿವ್ ಕಮೆಂಟ್ ಹಾಕೋದು, ಆಯ್ತಾ?
ಹೌದು, ಕರೆಕ್ಟ್. ಬಹುಶಃ ಅದು ಉಪ್ಪೇ ಆಗಿದ್ರೆ ಆತ ವಿಡಿಯೋ ಮಾಡಿದವನಿಗೆ ಏನು ಜೈಕಾರ ಸಿಕ್ಕಿದೆಯಲ್ಲ ಸರ್, ಅದು ನಿಜವಾಗ್ಲೂ ರಾಂಗ್ ಆಗುತ್ತೆ ಸರ್.
ಹಾಂ, ಅದಕ್ಕೊಂದು ಧಿಕ್ಕಾರ ಇರಲಿ ಅಂತ.
ಹಾಂ, ಧಿಕ್ಕಾರ ಆಗಿಲೇಬೇಕಾಗುತ್ತೆ.
ಹೌದು, ಅಲ್ಲ ಅದು ಅದು ಇಲ್ಲ, ಉಪ್ಪು ಸರ್, ಉಪ್ಪು ಹಂಗೆ ಬರೋದು.
ಹೌದು. ಹಾಂ ಹಾಂ, ಎಸ್.
ಗಡಿ ನುಸುಳಿದ್ರೆ, ಉಗ್ರವಾದಕ್ಕೆ ಅಥವಾ ಉಗ್ರಗಾಮಿತನಕ್ಕೆ ಅವರು ಸಪೋರ್ಟ್ ಇದ್ದಿದ್ರೆ, ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳ ಮಾಡ್ಕೊಂಡು, ಅಂದ್ರೆ ಉಪ್ಪು ಮಾರ್ತೀವಿ ಅಂತ ಹೇಳ್ಕೊಂಡು ಇನ್ನೇನೋ ಮೋಸ ಮಾಡಿದ್ರೆ ಅದಕ್ಕೆ ನನ್ನ ಸ್ಟ್ರಾಂಗ್ ಧಿಕ್ಕಾರ ಇದೆ.
ಹ್ಞೂ ಹ್ಞೂ, Okay okay.
But ಈ ಉಪ್ಪಿಗೋಸ್ಕರನೇ ಬೈಯೋದು ಅಥವಾ ಉಪ್ಪು ಅಲ್ವೇ ಅಲ್ಲ ಅನ್ನೋದು ಸುಳ್ಳದು, ಹಂಗೆ ಇರೋಕ್ಕಾಗಲ್ಲ
ಹ್ಞೂ ಹ್ಞೂ. ಸೊ ಇದೆಲ್ಲ ಎಲ್ಲಿಂದ ಬರೋದು ಸರ್ ನಮಗೆ ಈ?
ಸರ್. ಇದು ಒಂದು ಪ್ರದೇಶ.
ಹ್ಞೂ,
ಸೊ ನಮ್ಮ ಇದರಲ್ಲಿ ಏನಂತೀವಿ, ಈ ಹಿಮಾಲಯನ್ ಬೆಲ್ಟ್ ಏನಿದೆ ಅಲ್ಲ ನಮ್ಮದು, ಸೊ ನಮ್ಮ ಭರತಖಂಡ ಏಷ್ಯಾಕ್ಕೆ ಬಂದು ಇದಾಗ್ತಿರೋದು ಅಂತ, ಪುಷ್ ಮಾಡ್ತಿರೋದು ಅಂತ.
ಓಕೆ. ಹಾಂ ಹ್ಞೂ, ಓಕೆ.
ಸೊ ಕಾಂಟಿನೆಂಟಲ್ ಪ್ಲೇಟ್ಸ್ ಅಂತ ಏನಿರುತ್ತೆ, ಕಾಂಟಿನೆಂಟಲ್ ಡ್ರಿಫ್ಟ್ ಅಂತ ಕರಿತೀವಿ ನಾವು, ಓಷನ್ ಫ್ಲೋರ್ ಅಂತಿರುತ್ತೆ.
ಹ್ಞೂ ಹ್ಞೂ
ಅದು ಒಂದಕ್ಕೊಂದು ತಳ್ಳಿದಾಗ ನಿಮಗೆ ಪರ್ವತ ಶ್ರೇಣಿಗಳು ಬರೋದು.
ಹ್ಞೂ Okay okay.
So ಈ ಕಡೆ ಇರ್ತಕ್ಕಂತಹ ನದಿ, ಇದು ಸಮುದ್ರ ಯಾವುದು, ನಮ್ಮ ರಾಜಸ್ಥಾನ ಗುಜರಾತ್ ಕಡೆಯಿಂದ ಇರ್ತಕ್ಕಂತಹ ಸಮುದ್ರದ ಪರ್ವತ ಶ್ರೇಣಿ ಏನಿದೆ, ಅಲ್ಲಿರ್ತಕ್ಕಂಥ ಉಪ್ಪಿನ ಪರ್ವತ ಶ್ರೇಣಿ ಮತ್ತು ಈ ನಮ್ಮ ಹಿಮಾಲಯನ್ ಪ್ಲಾಟ್ಯೂ, ಈಗ ಪ್ರೆಸೆಂಟ್ ಡೇ ಹಿಮಾಲಯ ಇದೆಯಲ್ಲ, ಟಿಬೆಟಿಯನ್ ಪ್ಲಾಟ್ಯೂ ಇತ್ತು ಈ ಭಾರತ ದೇಶದ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಓಕೆ.
ಸೊ ಇದು ನಿಮ್ಮ ಟಿಬೆಟಿಯನ್ ಅನ್ಕೊಳ್ಳಿ, ಇದು ಭಾರತ ಖಂಡ ಅನ್ಕೊಳ್ಳಿ.
ಹ್ಞೂ ಓಕೆ.
ಸೊ ಈ ಕಡೆಯಿಂದ ನಿಮ್ಗೆ ಹಿಂಗೆ ಪ್ರೆಸ್ ಆಗ್ತಾ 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 ಆಯ್ತು ಅಂದ್ರೆ ಏನಾಗಬೇಕದು? ಹೈಟ್ ಆಗಬೇಕು.
ಹೈಟ್ ಆಗಬೇಕು. ಹಾಂ.
ಸೊ ಅದು ಹಿಮಾಲಯ.
Okay okay
so ಈ ಕಡೆಯಿಂದ ಬಂದು ಪುಷ್ ಆದಾಗ ಇಲ್ಲಿರ್ತಕ್ಕಂಥ ಸಮುದ್ರದ ನೀರೆಲ್ಲ ಸೇರಿಕೊಂಡು ಆ ಒಂದು ಭಾಗದಲ್ಲಿ ನಿಮಗೆ ಪರ್ವತ ಶ್ರೇಣಿ ಆಗಿರೋದು.
ಓಕೆ
ಸೊ ಅದನ್ನ ನಿಮಗೆ Himalayan Pink Salt ಅಂತ ಕರೀತಾರೆ.
ಓಕೆ.
ಸೊ ಹಿಮಾಲಯಕ್ಕೂ ಪಾಕಿಸ್ತಾನಕ್ಕೂ ಸಂಬಂಧ ಇಲ್ಲ.
ಹಾಂ ಹಾಂ.
ಪರ್ವತ ಶ್ರೇಣಿಯಲ್ಲಿ ಬಸ್ತು ಬಂದಿರತಕ್ಕಂಥ ನೀರು ಯಾವ್ದು ಕಟ್ಟಿದೆ, ಇದಕ್ಕೆ ಒಂದು ಕಾಮನ್ ಸೆನ್ಸ್ ಸರ್, ಜಾಗ್ರಫಿ ಇದು.
ಓಕೆ. ಹ್ಞೂ ಓಕೆ.
<laughs> ನಾನು ಹೇಳ್ಕೊಡ್ತಾ ಇರೋದು ಈಗ 9ನೇ ಕ್ಲಾಸ್ 10ನೇ ಕ್ಲಾಸ್ ಜಾಗ್ರಫಿ ಇದು. ಸೊ ಯಾವಾಗ ಇಂಡಿಯನ್ ಓಷನ್ ಟೆಕ್ಟಾನಿಕ್ ಪ್ಲೇಟ್ಸ್ ಅಂತ ಕರಿತೀವಿ ನಾವು, ಇಂಡಿಯನ್ ಓಷನ್ ಅಲ್ಲಿ ಇಂಡಿಯಾ ಮೇಲೆ ಬಂತು, ಏಷ್ಯಾ ಖಂಡಕ್ಕೆ ಡಿಕ್ಕಿ ಹೊಡೀತು.
ಎಸ್ ಎಸ್ ಎಸ್. ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಅವಾಗ ಅದು over a period of time ಬೆಟ್ಟ ಫಾರ್ಮ್ ಆಯ್ತಲ್ಲಿ. ಸೊ ಅಲ್ಲಿದ್ದಿದ್ದೆಲ್ಲ ಉಪ್ಪು, ಅದು ಹಿಮಾಲಯ ಪರ್ವತ.
ಅದೇ ಹಿಮಾಲಯ.
ಸೊ ಆ ಬೆಟ್ಟ ಬೆಳ್ಕೊಂಡೇ ಹೋಗ್ತಾ ಇದೆ.
ಅದು ಹಾಂ. Okay okay.
8848 metre ಇದ್ದಿದ್ದು ಈಗ 8850 ಮೀಟರ್ ಆಗಿದೆ.
ಹಾಂ. ಓಕೆ.
ಮೌಂಟ್ ಎವರೆಸ್ಟ್ 2 ಮೀಟರ್ 2 ಮೀಟರ್ ಎತ್ತರ ಆಗಿದೆ ಅಂತ.
ಅಂದರೆ ಎತ್ತರ ಆಗ್ತಾ ಇದೆ.
ನಾವು ಓದ್ಬೇಕಾದ್ರೆ 2 ಮೀಟರ್ ಚಿಕ್ಕದಿತ್ತು, ಈಗ 2 ಮೀಟರ್ ಜಾಸ್ತಿ ಆಗಿದೆ.
ವಾ ವಾ.
2 ಮೀಟರ್ ಅಂದ್ರೆ ಸಾಧಾರಣ 7 ಅಡಿ.
ಎಸ್ ಎಸ್.
ಸೊ 15-20 ವರ್ಷಕ್ಕೆ, ಅಂದ್ರೆ ಲಾಸ್ಟ್ ಟೈಮ್ ಅಳತೆ ಮಾಡಿದಾಗೂ ಈ ಸರಿ ಅಳತೆ ಮಾಡಿದಾಗೂ 2 ಮೀಟರ್ ದೊಡ್ಡದಾಗಿದೆ.
ಹೌದು ಹೌದು. ಓಕೆ.
ಸೊ ಅದು ಇನ್ನೂ ಪುಷ್ ಮಾಡ್ತಾನೆ ಇದೆ ಅನ್ನೋದು ನಂಬಿಕೆ. ಅದಕ್ಕೆ ನಮಗೆ ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ಅರ್ಥ್ಕ್ವೇಕ್ಸ್ಗಳು ಅಂದ್ರೆ ಭೂಕಂಪನಗಳಾಗುತ್ತೆ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ, ಆ ರೀಜನಲ್ಲಿ ಯಾವಾಗಲೂ ನಮಗೆ ಆಗುತ್ತೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ. ಹೌದು. ಹ್ಞೂ.
ಅದೇ ಥರ ನಿಮಗೆ ನೆನಪಿದ್ರೆ ಭುಜ್ಜಲ್ಲಿ ಒಂದು ಭೂಕಂಪನ ಆಯಿತು, ಗುಜರಾತಲ್ಲಿ ದೊಡ್ಡ ಭೂಕಂಪನ ಅದು.
ಓಕೆ. ಹ್ಞೂ ಹ್ಞೂ
ಸೊ ಈ ಥರದ್ದೇ ಆಗಿರುತ್ತೆ. ಸೊ ಅಲ್ಲಿ ಫಾರ್ಮ್ ಆಗಿರೋ ಈ ನ್ಯಾಚುರಲ್ ಮಿನರಲ್ ಅಲ್ಲಿ Himalayan Pink Salt ಕೂಡ ಒಂದು.
ಹ್ಞೂ.
ನಾವು ಆಗಲೇ ಬೇರೆ ವಿಡಿಯೋಸ್ ಮಾತಾಡ್ತಿದ್ವಲ್ಲ, ವಜ್ರಗಳು, ವೈಡೂರ್ಯಗಳು, ನಮಗೆ ಕೋರಲ್ಗಳು ಎಲ್ಲ ಹೆಂಗೆ ಫಾರ್ಮ್ ಆಗುತ್ತೋ ಅದೇ ಥರ ಇದು ಫಾರ್ಮ್ ಆಗುತ್ತೆ.
ಹೌದು ಹೌದು.
ಇದು ಕನ್ಸ್ಯೂಮಬಲ್, ತಿನ್ನಕ್ಕೆ ಚೆನ್ನಾಗಿರೋದ್ರಿಂದ ಕುದುರೆಗಳಿಗೆಲ್ಲ ಇದೇ ಉಪ್ಪೆ ತಿನ್ಸೋದು.
Okay okay.
Himalayan pink salt ಬಂಡೆಗಳಿರುತ್ತೆ. ನಿಮ್ಗೆ ಯಾವಾಗಾದ್ರೂ ಈ ಟರ್ಫ್ ಕ್ಲಬ್ ಕಡೆಗೆ ಎಲ್ಲಾದ್ರೂ ಕುದುರೆಗಳು ಸಾಕಿರ್ತಾರಲ್ಲ, ಅಲ್ಲಿ ಹೋಗಿ ನೋಡಿ, ಕುದುರೆಗೆ ನೆಕ್ಸೋದು ಈ ಉಪ್ಪನೇನೆ, Himalayan pink ಸಾಲ್ಟ್ನೇ ನೆಕ್ಕದು.
ಹ್ಞೂ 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 ಹ್ಞೂ. Okay okay okay.
So ಅದೇನು ಅಫೆನ್ಸಿವ್ ಅಲ್ಲ, ಅದೇ ನೆಗೆಟಿವ್ ಫುಡ್ ಅಲ್ಲ, ಸಂಸ್ಕರಿಸಿರೋದಲ್ಲ, ರಾ ಆಗಿ ನ್ಯಾಚುರಲ್ ಆಗಿರೋದು ಹಾಗೆ.
ಹ್ಞೂ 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 ಹ್ಞೂ.
ಅದ್ರ ಜೊತೆಗೆ ಮಣ್ಣು ಇರುತ್ತೆ. ನಿಮಗೆ ಅಷ್ಟೊಂದು ಭಯ ಇದ್ದರೆ ವಾಶ್ ಮಾಡಿ ಆ ಮಣ್ಣೆಲ್ಲ ಸೆಟ್ಲ್ ಆದಮೇಲೆ ಅಥವಾ ಅದನ್ನು ಚೆನ್ನಾಗಿ ಕರಗಿಸಿದ್ರೆ ಮಣ್ಣೆಲ್ಲ ಕೆಳಗೆ ಉಳ್ಕೊಳ್ಳುತ್ತೆ. ನೀವು ಮೇಲಿನ ಉಪ್ಪು ನೀರನ್ನು ನೀವು ಅಡುಗೆಗೆ ಹಾಕ್ಕೊಂಡು ಊಟ ಮಾಡ್ಬೋದು.
ಎಸ್ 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 ಎಸ್, ಖಂಡಿತ. ನೋಡಿ ವೀಕ್ಷಕರು, ಒಂದು ಕ್ಲಾರಿಟಿ ಸಿಕ್ತು. ಯಾಕಂದರೆ ಉಪ್ಪು ಅನ್ನೋದು ಸಣ್ಣ ವಿಚಾರ ಅಲ್ಲ. ಇವತ್ತೆಲ್ಲ ಏನೇನೋ ಹುಡಿ ಉಪ್ಪನ್ನು ಯೂಸ್ ಮಾಡಿಬಿಟ್ಟು.
ಸರ್, Himalayan pink salt main ಸ್ಟ್ರೀಮ್ಗೆ ಜನರು ಗೊತ್ತಾಗಕ್ಕೆ ಶುರು ಆದಮೇಲೆ
ಹಾಂ.
ಘಟಾನುಘಟಿ ಕಂಪನಿಗಳು ಯಾವಿದಾವೆ, ಟಾಟಾ, ರಿಲಯನ್ಸ್ ಇಂದ ಹಿಡ್ಕೊಂಡು ಎಲ್ಲರೂ ಪ್ಯಾಕ್ ಮಾಡಿ ಮಾರಕ್ಕೆ ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಒಂದ್ಸರಿ ಯಾವ್ದಾದ್ರು ಸೂಪರ್ ಮಾರ್ಕೆಟ್ಗೆ ಹೋದ್ರೆ ಬೇಕಾದ್ರೆ ಒಂದ್ ದಿವಸ ಹೋಗಿ ವಿಡಿಯೋ ಮಾಡಿ ನೋಡೋಣ ಅದನ್ನ.
ಹೌದು ಹೌದು ಹೌದು. ಬಟ್ ಅದು ಕೂಡ ಹೈಜೀನ್ ಆಗಿರುತ್ತೋ ಇಲ್ಲೋ ಗೊತ್ತಿಲ್ಲ. ಈಗ ದೊಡ್ಡ ದೊಡ್ಡ ಹಾಂ
ಅಲ್ಲ, ಅವ್ರು ಇರ್ಬೋದೇನೋ. See, again they are processing it, process ಮಾಡೇ ಮಾಡ್ತಾರೆ.
100% process ಮಾಡೇ ಮಾಡ್ತಾರೆ,
ಅದರಲ್ಲಿ ಎಷ್ಟೊಂದು ಮಿನರಲ್ ಲಾಸು ಆಗ್ಬೋದು ಅಥವಾ ಎಕ್ಸ್ಟ್ರಾ ಕೆಮಿಕಲ್ಸು ಸೇರ್ಕೋಬೋದು. ಸೊ ಹೇಳೋಕ್ಕಾಗೋದಿಲ್ಲ.
ಹೇಳೋಕ್ಕಾಗಲ್ಲ.
ಸೊ Himalayan Pink Salt ಅನ್ನೋದು ಒಂದು ನ್ಯಾಚುರಲ್ ಫೆನಾಮಿನನ್.
ಹ್ಮ್ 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 ಹ್ಮ್
ನೂರಾರು ಸಾವಿರಾರು ವರ್ಷಗಳ ಹಿಂದೆ ಭೂಗರ್ಭದಲ್ಲಿ ರೆಡಿಯಾಗಿರ್ತಕ್ಕಂಥ ಒಂದು ಪರ್ವತ ಶ್ರೇಣಿ.
ಹೌದು,
ಆ ಪರ್ವತ ಇರೋವರೆಗೂ ನಮಗೆ Himalayan Pink Salt ಸಿಕ್ಕೋದು. ಅದು ಮುಗೀತು ಅಂದರೆ ಮುಗೀತು, ಆಮೇಲೆ ಸಿಗಲ್ಲ,
ಸಿಗಲ್ಲ. ಓಕೆ, ಇದು ಖಾಲಿ ಆಗುತ್ತೆ ಹಾಗಾದ್ರೆ.
ಅದು ಖಾಲಿ ಆಗುತ್ತೆ. ಯಾವುದೇ ನ್ಯಾಚುರಲ್ ನೈಸರ್ಗಿಕ ಖನಿಜಗಳೇನಿದಾವೆ, ಸಂಪತ್ತೇನಿದೆ, ಇವತ್ತೆಲ್ಲ ನಾಳೆ ಖಾಲಿ ಆಗಲೇಬೇಕು, ಹಾಗೆ ಆಗುತ್ತೆ.
ಹ್ಮ್ ಹ್ಮ್. ವಾವ್ ವಾವ್. ನೋಡಿ ವೀಕ್ಷಕರೇ, ಆತ ಒಂದು ವಿಡಿಯೋ ಮಾಡಿದಾಗ ಎಲ್ಲ ಜೈಕಾರ ಹಾಕ್ಬಿಟ್ಟು ಅದನ್ನು ತುಂಬ ಜನ ಶೇರ್ ಮಾಡಿಬಿಡ್ತಾರೆ, ಯಾವುದೋ ಅದೇನೋ ಭಯಂಕರ ಒಳ್ಳೆ ಕೆಲಸ ಮಾಡಿದಾನಂತ. ಆದರೆ ನನಗೆ ಇದನ್ನು ನೋಡಿದಾಗ ಅನಿಸಿದ್ದು ಎಲ್ಲೋ ತಪ್ಪಾಯ್ತೇನೋ, ಸರಿಯಾಗಿ ತಿಳ್ಕೊಂಡು ಮಾಡಬೇಕಿತ್ತು ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ಡಾಕ್ಟ್ರಿಂದಲೇ ಮಾತಾಡೋಣ ಅಂತ ಹೇಳಿ ಇವತ್ತು ಈ ವಿಡಿಯೋನ ಮಾಡಿದ್ದು. ನೀವು ಕೂಡ ಒಂದು ಸಲ ಯೋಚನೆ ಮಾಡಿ, ಯಾರಾದರೂ ಒಂದು ಒಳ್ಳೆಯದು ಅಥವಾ ಏನೋ ಒಂದು ಮಾಡ್ತಿದ್ದಾರೆ ಅಂತೇಳಿ ತಕ್ಷಣ ಅದಕ್ಕೆ ನಾವು ರಿಯಾಕ್ಟ್ ಮಾಡಬಾರ್ದು, ಒಂದು ಸ್ವಲ್ಪ ಯೋಚನೆ ಮಾಡಬೇಕು, ಒಂದಿಷ್ಟು ತಿಳ್ಕೊಬೇಕು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯ ಎಲ್ಲ ಬಗೆಯ ಮಾಹಿತಿಗೆ ನಮ್ಮ ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.